ಹಾಯ್ ಹಲೋ ಗೈಸ್, ಕನ್ನಡ ತಾಯಿ ಮಕ್ಕಳಿಗೆಲ್ಲ ಈ ದರ್ಶನ್ ಕನ್ನಡಿಗ ಮಾಡುವ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ಬಾಳೆ ಗಿಡಕ್ಕೆ ಮಡಿ ಕಟ್ಟೋದೈತ್ರಿ. ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಮಡಿ ಕಟ್ಟೋದು ಅಂತಾರೆ ರೀ. ಅದನ್ನು ಬಾಳೆ ಗಿಡಕ್ಕೆ ಹೆಂಗೆ ಬೆಳಿಬೇಕು, ಹೆಂಗೆಲ್ಲ ಹೆಂಗೆ ಮಡಿ ಕಟ್ಟಿದ್ರೆ ನೀರು ನಿಂದಿರ್ತೈತೆ ಅನ್ನೋದು ತೋರಿಸ್ಕೊಡ್ತೇನೆ ರೀ. ಬರ್ರಿ ಹಂಗೆ ನೋಡೋಣ. ಹಂಗೆ ನಮ್ಮ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇಲ್ಲಿ ಐತೆ ನೋಡ್ರಿ ಬಾಳೆ ಗಿಡ, ಇದು ಹಚ್ಚಿದೀವಿ ರೀ, ಮೊನ್ನೆ ಹಚ್ಚಿದ್ದೀವಿ. ಇದೆಲ್ಲ ಹಿಂಗೈತ್ರಿ, ಇದು ಐತಲ್ರಿ. ಇದು ಈಗ ನೀರು ಬಿಟ್ಟಿದ್ರೆ ಏಕ ಕೆಳಗೆ ಓಡಿ ಹೋಕತ್ರಿ ನೀರು. ಇದಕ್ಕೆ ಒಂದು ಅಡ್ಡ ಒಂದು ಬೋದ್ ಹಾಕ್ಕೋಬೇಕು ರೀ. ಬೋದ್ ಹಾಕ್ಕೊಂಡಿವಿ ಅಂದ್ರೆ ಈಗ ನಾವೊಂದು ಹಾಕಿ ಕಟ್ಟಿ ತೋರಿಸ್ತೇನೆ ರೀ ನಿಮ್ಗೆ. ನೆಕ್ಸ್ಟ್ ಕಟ್ಟಿ ತೋರಿಸ್ತೇನೆ ರೀ. ಹಂಗೆ ಇದು ಅಲ್ಲಿ ಎಷ್ಟೋ ಒಂದು ದೀಡ್ನೂರು ಬಾಳೆ ಗಿಡ ಅದಾವೆ ರೀ. ದೀಡ್ನೂರು ದೀಡ್ನೂರು ಬಾಳೆ ಗಿಡ ಅದಾವೆ ರೀ. ಇವು ಕಟ್ಟಿ ತೋರಿಸ್ತೇನೆ ನಿಮ್ಗೆ ಈಗ. ಹಂಗೆ ಬರ್ರಿ ನೆಕ್ಸ್ಟ್. ಈ ಥರ ಕಟ್ಟೋದೈತೆ ನೋಡ್ರಿ ಇಲ್ಲಿ. ಇಲ್ಲಿ ಕಟ್ಟಿ ನೋಡ್ರಿ, ಈ ಥರ ಕಟ್ಟಿ ಇನ್ನೊಂದು ಲೈನ್ ಹಾಕೋಬೇಕ್ರಿ. ಅಲ್ಲಿ ಎರಡು ನಡ್ವಾರ ಗಿಡ ಮಾಡ್ಕೇಸಿಂದ ಒಂದು ಲೈನ್ ಹಾಕೋಬೇಕ್ರಿ. ಈಗ ಒಂದು ಲೈನ್ ಹಾಕೊಂಡನ್ರಿ ನೋಡ್ರಲ್ಲ, ಗಿಡದ ನಡ್ಬಾರ್ಕ ಒಂದು ಲೈನ್ ಐತ್ರಿ. ಇನ್ನು ಅವೆರಡು ಗಿಡದ ನಡ್ಬಾರ್ಕ ಒಂದು ಲೈನ್ ಹಾಕೋತೇನೆ ರೀ. ಒಂದು ಮಡಿ ಐತ್ರಿ ಅದು. ಈಗ ಹಂಗೆ ನೆಕ್ಸ್ಟ್ ಮುಂದೆ ಏನು ಮಾಡ್ತೀನಿ ಅಂತ ಹಂಗೆ ತಿಳ್ಸೋತ ಹೋಗ್ಕಂಡ್ರಿ. ಹೆಂಗೆ ಬೆಳಿಬೇಕು ಎಲ್ಲ ನೀವು ತಿಳ್ಕೊರಿ ಈಗ ಅಂತ ಹೇಳ್ತಾ ಬರ್ರಿ ಹಂಗೆ ಚಲೋ. ಎಂದು ದುಡ್ದಾವಲ್ರಿ, ಈಗ ಇವತ್ತು ಹಾಸ್ಪಿಟಲ್ದಿಂತ್ರ ಬಂದು ಬಿಟ್ಟನ್ರಿ. ಬಂದವನ ಕೆಲಸ ಮಾಡೋಕ್ಕಾಯ್ತು ಬಿಟ್ಟನ್ರಿ. ಏನು ಮಾಡೋದ್ರಿ, ಬಡ್ರ ಬಾಳೆ ಹಿಂಗೆ ಇರ್ತೈತೆ ನೋಡ್ರಿ. ಹಂಗೆ ಮತ್ತು ಇಲ್ಲೇ ಲಾಗ್ ಎಂಡ್ ಮಾಡ್ಬೇಕು ಅನ್ನತ್ತೇನೆ ರೀ. ಹಂಗೆ ಮತ್ತೆ ನೆಕ್ಸ್ಟ್ ಲಾಗ್ದಾಗ ಸಿಗೋಣ ಅಂತ. ಓಕೆ, ಟಾಟಾ, ಬಾಯ್ ಬಾಯ್ ಅಂತ ಹೇಳ್ತಾ.